ಬಿಡಿಸಿ ಬ್ಯಾಂಕ್ ಚುನಾವಣೆಯಲ್ಲಿ 16 ಜನ ನಿರ್ದೇಶಕರಲ್ಲಿ 13 ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 3 ಕ್ಷೇತ್ರಗಳಲ್ಲಿ ನಾಮಕಾವಸ್ಥೆ ಚುನಾವಣೆ ನಡೆಸಲಾಗುವುದು ಎಂದು ಡಿಸಿಎಂ ಲಕ್ಷ್ಮಣ್ ಸವದಿ ಹೇಳಿದರು. ಶನಿವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಒಂದು ವಾರದಿಂದ ಬಿಡಿಸಿ ಬ್ಯಾಂಕ್ ಚುನಾವಣೆ ಅವಿರೋಧವಾಗಬೇಕು, ರೈತರ ಹಿತದೃಷ್ಟಿಯಿಂದ ನಡೆಯಬಾರದು, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆ ಅವಿರೋಧವಾಗಬೇಕು ಎಂದು ನಮ್ಮ ವರಿಷ್ಠರು ಕಿವಿಮಾತು ಹೇಳಿದರು. ಕತ್ತಿ ಜಾರಕಿಹೊಳಿ ಕುಟುಂಬ ಸೇರಿದಂತೆ ಆನಂದ ಮಾಮನಿ, ಮಹಾಂತೇಶ ಕವಟಗಿಮಠ, ಜೊಲ್ಲೆ ಚರ್ಚೆ ನಡೆಸಿ 16 ಕ್ಷೇತ್ರಗಳಲ್ಲಿ 13 ಅವಿರೋಧ ಆಯ್ಕೆಯಾಗಿವೆ. ಆದರೆ ಸಮಯದ ಅಭಾವ ಇರುವುದರಿಂದ 3 ಕ್ಷೇತ್ರಗಳಲ್ಲಿ ನಾಮಕಾವಸ್ಥೆ. ಕುರಿಯುಣ್ಣೆ ಸಹಕಾರಿ ಸಂಘ ಖಾನಾಪುರ ಹಾಗೂ ರಾಮದುರ್ಗದಲ್ಲಿ ನಾಮಕಾವಸ್ಥೆ ಚುನಾವಣೆ ನಡೆಸಲಾಗುವುದು. 16 ಕ್ಷೇತ್ರಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದವು. ಸಮಯದ ಅಭಾವದಿಂದ ಅಭ್ಯರ್ಥಿಗಳು ಬೇರೆ ಬೇರೆ ಸ್ಥಳದಲ್ಲಿರುವುದರಿಂದ ಅವರು ಬರಲು ಸಾಧ್ಯವಾಗಿಲ್ಲ ಎಂದು ಸ್ಪಷ್ಟಪಡಿಸಿದರು. ಮಹಾರಾಷ್ಟ್ರದ ಬಗ್ಗೆ ಟೀಕೆ ಟಿಪ್ಪಣಿ ಇಲ್ಲ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ. ಯಾರೇ ಕೂಗಾಡಲಿ, ಯಾರೇ ಹಾರಾಡಲಿ, ಸೂರ್ಯಚಂದ್ರರಿರುವವರೆಗೂ ಬೆಳಗಾವಿ ಕರ್ನಾಟಕದ್ದೇನೆ. ಮಹಾರಾಷ್ಟ್ರದವರು ಏನೇ ಹೇಳಿದರೂ ಅದು ತೀಟೆ ತೀರಿಸಿಕೊಳ್ಳುವುದು ಎಂದು ಹೇಳಿದರು. ಕರ್ನಾಟಕದ ಅನ್ನ ನೀರು ಕುಡಿಯುತ್ತಾರೆ, ನಾಡದ್ರೋಹ ಮಾಡುವುದು ಸರಿಯಲ್ಲ. ಮಹಾರಾಷ್ಟ್ರದಲ್ಲಿ ಕುಳಿತು ಹೇಳಿಕೆ ಕೊಡುವ ಬದಲು ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಬಂದು ಹೇಳಲಿ, ಅವರಿಗೆ ತಕ್ಕ ಉತ್ತರ ಕೊಡುತ್ತೇವೆ ಎಂದು ಖಾರವಾಗಿ ಪ್ರತಿಕ್ರಿಯೆ ನೀಡಿದರು.
ಸಚಿವರ ಹೇಳಿಕೆ ಕೊಡ್ತಾರೆ, ಕಪ್ಪು ಪಟ್ಟಿ ತರಿಸ್ತೀವಿ, ಆಮೇಲೆ
ಇಡೀ ಅಲ್ಲಿ ಮಂತ್ರಿಮಂಡಲ.
ಏಕನಾಥ್ ಶಿಂದೆ ಮತ್ತೆ ಮಹಾರಾಷ್ಟ್ರ ಮಿನಿಸ್ಟರ್ ಏಕನಾಥ್ ಶಿಂದೆ ಅವರಿಗೆ
ಎಲ್ಲರೂ ಕಪ್ಪು ಪಟ್ಟಿ
ನೋಡಿ, ನಾವು ಮಹಾರಾಷ್ಟ್ರದಲ್ಲಿ ಏನು ಹೇಳಿದ್ರು ಏನು ಬಿಟ್ಟರ ಬಗ್ಗೆ ನಮ್ಮ ಚಿಂತನೆ ಇಲ್ಲ ಮತ್ತು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳಿಲ್ಲ. ಅಖಂಡ ಕರ್ನಾಟಕ, ಬೆಳಗಾವಿ ಅವಿಭಾಜ್ಯ ಅಂಗ. ಮಹಾರಾಷ್ಟ್ರದವ್ರು ಯಾರೇ ಕೂಗಾಡ್ಲಿ, ಯಾರೇ ಹಾರಾಡ್ಲಿ, ಯಾರೇ ಏನೇ ಹೇಳ್ಕೊಂಡ್ರು ಸಹಿತ ಅವ್ರ ರಾಜ್ಯಕ್ಕೆ ಸೀಮಿತ ಇರ್ತದೆ, ನಮ್ಮ ರಾಜ್ಯಕ್ಕೆ ಅದು ಸೀಮಿತ ಅಲ್ಲ. ಸೂರ್ಯಚಂದ್ರ ಇರುವವರೆಗೆ ಬೆಳಗಾವಿ ಅದು ಕರ್ನಾಟಕದಲ್ಲೇ ಇರುತ್ತೆ. ಅದಕ್ಕೋಸ್ಕರನೇ ಇವತ್ತು ಬೆಂಗಳೂರಲ್ಲಿರ್ತಕ್ಕಂಥ ವಿಧಾನಸೌಧದನ್ನ ನೀವು ನೋಡಿದ್ರಿ, ಎಲ್ಲ ಅಧಿವೇಶನಗಳು ಅಲ್ಲೇ ಆಗ್ತಿತ್ತು. ಕರ್ನಾಟಕದ ಅವಿಭಾಜ್ಯ ಅಂಗ ಅಂತಕ್ಕಂಥ ಭಾವನೆಯಿಂದನೇ ಇಲ್ಲಿ ಸುವರ್ಣಸೌಧ ಕಟ್ಟಿದ್ದೀವಿ. ವರ್ಷದಲ್ಲಿ ಒಂದು ಸಲ ಇಲ್ಲಿ ಅಧಿವೇಶನ ಮಾಡ್ಬೇಕಂತಕ್ಕಂಥ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ಬೆಳಗಾವಿ ಯಾವತ್ತಿದ್ರು ಈ ಸೂರ್ಯಚಂದ್ರ ಎಲ್ಲಿ ತನಕ ಇರ್ತಾನೆ ಅಲ್ಲಿ ತನಕ ಬೆಳಗಾವಿ ಅದು ಕರ್ನಾಟಕದ್ದೇನೆ. ಅವ್ರು ಮಹಾರಾಷ್ಟ್ರದವ್ರು ಏನೇ ಹೇಳಿದ್ರು ಸಹಿತ ಅವ್ರು ತಮ್ಮ ತೀಟೆ ತೀರಿಸ್ಕೊಳ್ಳಿಕ್ಕೆ ಹೇಳ್ತಕ್ಕಂಥದ್ದು. ತಮ್ಮ ಕೆಲವೊಂದು ಸಂಘಟನೆಗೆ ಅದು ಒಂದು ಜೀವಂತ ಇಡುಗೋಸ್ಕರ. ಇಲ್ಲಿ MES ಅದು ಇದು ಪ್ರಶ್ನೆ ಅನ್ನೋದಕ್ಕಿಂತಲೂ ನಮಗೆಲ್ಲರಿಗೂ ಗೊತ್ತಿದೆ, ಅವರು ರಾಜಕಾರಣಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದಾರೆ ಹೊರತಾಗಿ ಅದನ್ನು ಬಿಟ್ಟರೆ ಬೇರೆ ಇಲ್ಲ. ಕರ್ನಾಟಕದ ಅನ್ನ ತಿಂತಾರೆ, ಕರ್ನಾಟಕದ ನೀರು ಕುಡಿತಾರೆ, ಕರ್ನಾಟಕದ ಭೂಮಿಯಲ್ಲೇ ಇದ್ದಾರೆ. ಏನೇ ಇದ್ರೂ ಸಹಿತ ಅದ್ಯಾವುದೂ ಕೂಡ ಗಣನೆಗೆ ಬರೋದಿಲ್ಲ. ಅವ್ರನ್ನ ಕಾನೂನು ಚೌಕಟ್ಟಿನಲ್ಲಿ ಯಾವುದೋ ಥರದ ಅವ್ರಿಗೆ ಶಿಕ್ಷೆ ಕೊಡಬೇಕು, ಆ ಶಿಕ್ಷೆ ಕೊಡುವಂಥ ಕೆಲಸ ಅವ್ರು ಯಾವುದೇ ಒಂದು ಕಾರಣದಿಂದ ಹೇಳಿರ್ಬೇಕು. ಅವ್ರು ಮಹಾರಾಷ್ಟ್ರದವ್ರು ಯಾರು ಹೇಳಿದಾರಲ್ಲ, ಅವ್ರು ಬಂದು ಬೆಳಗಾವದಲ್ಲಿ ಹೇಳಿ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ ನಾವು. ಮುಂಬೈದಾಗ ಕೂತ್ಕೊಂಡು ಹೇಳಿಕೆ ಕೊಟ್ಟರೆ ಅಲ್ಲ ಅದು. ಬೆಳಗಾವದಾಗ ಬಂದು ಯಾವ ಮಂತ್ರಿ ಹೇಳಿದಾರೋ, ಯಾವುದೇ ಹೇಳಿರ್ತಕ್ಕಂಥ ಸರ್ಕಾರ ಪರ ಅಂತ ಹೇಳಿಕೆ ಅಂತಿದ್ರೆ ಬೆಳಗಾವದಲ್ಲಿ ನಮ್ಮ ನೆಲದಲ್ಲಿ ಬಂದು ಅವ್ರ ಹೇಳಿಕೆ ಕೊಡ್ಲಿ, ಅದಕ್ಕೆ ತಕ್ಕ ಉತ್ತರ ಕೊಡುವಂಥ ಕೆಲಸ ಕರ್ನಾಟಕ ಸರ್ಕಾರ ಮಾಡುತ್ತೆ. ಕಾಂಗ್ರೆಸ್ ಅನ್ನೋ, ಶಿವಸೇನೆನೋ, NCPನೋ ಅನ್ನುವಂಥದ್ದು ಅದು BJPನೋ. ಮಹಾರಾಷ್ಟ್ರದಲ್ಲಿ ಯಾವುದೇ ಪಕ್ಷ ಸರ್ಕಾರ ಇದ್ರೂ ಸಹಿತ ಅವರು ತಮ್ಮ ನಿಲುವನ್ನ ಪ್ರಕಟ ಮಾಡ್ತಕ್ಕಂಥದ್ದು ಅವ್ರು ಮಾಡ್ತಾ ಇದ್ದಾರೆ. ನಾನು ಪಕ್ಷಾತೀತವಾಗಿ ಮಾತನ್ನು ಹೇಳ್ತಾ ಇದ್ದೇನೆ. ಭಾಜಪ ಸರ್ಕಾರ ಇದ್ದಾಗೂ ಕೂಡ ತಮ್ಮ ರಾಜ್ಯದ ಹಿತವನ್ನ ಗಮನದಲ್ಲಿ ಇಟ್ಕೊಂಡು ಅವ್ರು ಮಾತಾಡ್ತಿರ್ತಾರೆ. ಆದ್ರೆ ನಾವು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರಲಿ, JDS ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇದ್ರೂ ಸಹಿತ ಬೆಳಗಾವು ಅದು ನಮ್ಮದೇ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಮ್ಮಲ್ಲಿ ನಮ್ಮ ರಾಜ್ಯದ ನಿಲುವನ್ನು ನಾವು ಹೇಳ್ತಿರ್ತೀವಿ, ಅವ್ರ ರಾಜ್ಯದ ನಿಲುವು ಅವ್ರು ಹೇಳ್ತಿರ್ತಾರೆ.
ಅಣ್ಣ, ಅವ್ರು ಬಹಳ
ಈ ತರ ಮಾತಾಡೋದು ಎಷ್ಟು ಸರಿ ಅಂತ ಸರ್? ಯಾಕಂದ್ರೆ ನೀವು ಮಾತಾಡಲ್ಲ, ಅವರು ಎಲ್ಲ ಮಾತಾಡ್ತಾರೆ.
ಅವ್ರು ಮಾತಾಡ್ತಾರೆ, ಗಟ್ಟಿ ತಗೋತಾರೆ, ನೀವ್ ಯಾಕೆ ತಗೊಳಲ್ಲ ಅಂತ.
ನೋಡಿ, ಈಗಾಗಲೇ ನಮಗ್ ಗೊತ್ತಿದೆ, ಆಗಲಾರ್ದ ಕೆಲಸಕ್ಕೆ ಅವ್ರು ಏನಾರು ಹೇಳಿಕೆ ಕೊಟ್ರೆ ನಾವ್ಯಾಕೆ ಚಿಂತೆ ಮಾಡ್ಬೇಕು? ನಮಗೇನಾರು ಧಕ್ಕೆ ಆಗಿದ್ರೆ ಅದ್ರ ಬಗ್ಗೆ ನಾವು ಹೇಳ್ತೀವಿ.
ಬಟ್ ಅವ್ರು
ಸುಮ್ಮನೆ ಆಣೆ ಹೋಗುವಾಗ ನಾಯಿ ಬೊಗಳಿದ್ರೆ ನಾಯಿ ಕಡೆ ಬೆನ್ನ ಹತ್ತಕ್ಕಾಗುತ್ತೆ? ನಾವು ಆಣೆ ಹೋಗ್ತಾ ಇರ್ತದ, ನಾವ್ಯಾಕೆ ಅದಕ್ಕೆ ಬೆನ್ನ ಹತ್ತಬೇಕು?
ಬಟ್ ಅವ್ರ ಹೇಳಿಕೆ ಎಲ್ಲೋ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಬರುವಂತ ಮಾತು ಮಾತಾಡೋದು.
ಅದ್ರ ಕೆಲಸ ಅದು ಮಾಡ್ತಿರ್ತತಿ. ಯಾವ ಒಕ್ಕೂಟಕ್ಕೂ ಧಕ್ಕೆ ಬರೋದಿಲ್ಲ, ಯಾವುದೂ ಸಮಸ್ಯೆ ಇಲ್ಲ. ಅದು ಏನಲ್ಲ, ಸೂರ್ಯ ಚಂದ್ರ ಎಲ್ಲಿ ತನಕ ಈ ದೇಶದಲ್ಲಿ ಭೂಮಿ ಮೇಲೆ ಇರ್ತಾರ ಅಲ್ಲಿ ತನಕ ಬೆಳಗಾವಿ ಕರ್ನಾಟಕದಲ್ಲೇ ಇರುತ್ತೆ. ಇನ್ನೇನ್ ಬೇಕು?
ಕಳೆದ ಒಂದು ವಾರದಿಂದ ಸತತ ಪ್ರಯತ್ನ ಮಾಡಿ ಎಲ್ಲ 16 ನಮ್ಮ ಆಯೋಗ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಕೆಲವೊಂದು ಸಮಯ ಅಭಾವದಿಂದ 3 ಉಳಿತವೆ. ಅದೊಂದು ನಾಳೆ 6ನೇ ತಾರೀಕು ಸಾಮೂಹಿಕವಾಗಿ ನಮ್ಮ 3 ಸೀಟನ್ನು ಈಗ ಖಾನಾಪುರದ ಅರವಿಂದ್ ಪಾಟೀಲು, ರಾಮದುರ್ಗದ ದವಣ್ಣು, ಈ ವರ್ಷ ಗಜಾನನ ಕೊಳ್ಳಿ, ಈ ಮೂರನ್ನು ನಾವು ಆರಿಸಿರ್ತೀವಿ. ಇವತ್ತು ನಾವು ಇವಾಗ ಅರವಿಂದ್ ಪಾಟೀಲ್ ಅವರ ನಮ್ಮ ಕ್ಯಾಂಡಿಡೇಟ್ ಅಂತ ನೀವು ಕ್ವಶನ್ ಮಾರ್ಕ್ ನಿನ್ನೆವರೆಗೆ ಕ್ಲಿಯರ್ ಮಾಡಿದ್ರು. ನಾವು ಅರವಿಂದ್ ಪಾಟೀಲ್ ನಮ್ಮ ಗ್ರೂಪದ ಇಲ್ಲಿ ಪಕ್ಷಾತೀತದ, ಯಾವುದೇ ಪಕ್ಷದ ಸೀಮಿತ ಬ್ಯಾಂಕ್ ನಾವು ಕಳೆದ ಬಾರಿ ಭಾಳ ಹಲವಾರು ಬಾರಿ ತಮ್ಮ ಮುಂದೆ ಹೇಳಿದೆ ನಾನು, ಬ್ಯಾಂಕ್ನಲ್ಲಿ ಸಹಕಾರ ರಂಗದಲ್ಲಿ ಪಕ್ಷ ಜಾತಿ ಬರೋಲ್ಲ, ಎಲ್ಲ ಕುಟುಂಬ ಮಾಡೋದು ಆ ಪ್ರಕಾರ ಮಾಡಿದ್ದೀವಿ. ಈಗ
ಅಣ್ಣ, ನೀವು ಅಂಜಲಿ ನಿಂಬಾಳ್ಕರ್ ಜೊತೆ ಇಬ್ರು ಮಾತಾಡಿದ್ರೆ ಹಿಂದೆ ತಗೋಬೋದು ಸರ್.
ಮಾತಾಡಿದ್ರೆ
ಮನವೊಲಿಸೋ ಪ್ರಯತ್ನ ಏನಾದ್ರು
ನಾವು ನೋಡ್ರಿ, ಅದರಲ್ಲಿ ನಾವು ಭಾಗವಹಿಸಿಲ್ಲ.
ಪ್ರಯತ್ನ ಪ್ರಯತ್ನ ಮಾಡಿದ್ರೆ
ನಾವು ಮೊದಲಿಂದ ಹೇಳಿಲ್ಲ, ಬಾಲಚಂದ್ರ ಜಾರಕಿಹೊಳಿ ಉಮೇಶ್ ಕತ್ತಿ ಏನು ತಗೋತಾರೆ ಬದ್ಧತೆ ಇದೆ. ಆ ಪ್ರಕಾರ ನಾವು ಇವತ್ತು ಕೊನೆಯದು ಇವತ್ತು ನಾವು ಒಂದು ಪ್ರಯತ್ನ ಮಾಡೋದು ಆಗಿಲ್ಲ. ಅವ್ರು ಕೇಳಬೇಕಾಯ್ತು, ಯಾಕೆ ಇದರಲ್ಲಿ ಶಾಸಕರಾಗಿ ಈ ಮಟ್ಟಕ್ಕೆ ಹೋಗ್ಬಾರ್ದು, ಅವ್ರಿಗೆ ಸ್ವಲ್ಪ ನಾವು ಪ್ರಯತ್ನ ಮಾಡಿದ್ವಿ. ಓಕೆ, thank you. ನಾಳೆ ಸಿಗ್ತೀನಿ,
ಎಲ್ಲ. ಈಗ ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಇರುತ್ತೆ?
ನಾಳೆ ಹೇಳ್ತೀನಿ ಅದ್ರ ಬಗ್ಗೆ. ನಾಳೆ ಮತ್ತೆ ಕೇಳಿ ಬಿಡ್ತೀನಿ ನಾಳೆ. Thank you.
ಇದು ಮಾಲ್ಯವ್ರ ಹಿಂಗ. Okay, thank you.
Shri Maharshi Valmiki ಜಯಂತ್ಯೋತ್ಸವ ಅಂಗವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಹುಬ್ಬಳ್ಳಿಯ ಇಂದಿರಾ ಗಾಜಿನ ಮನೆ ಆವರಣದಲ್ಲಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಸುರೇಶ್ ಗೋಕಾಕ್ ಇವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಅಂಬಿಗೇರ, ಶಿವಾನಂದ, ಗಣೇಶ್ ಅಂಬಿಗೇರ, ದೀಪಕ್ ಕಲಾಲ್, ಸಚಿನ್ ಗಾಣಿಗೇರ, ವಿನಾಯಕ ಹುಲಿಹಳ್ಳಿ, ಸಿದ್ಧಾರ್ಥ್ ಸಂಗು, ಕಿರಣ್, ಅಕ್ಷಯ್, ಬಸವರಾಜ್, ಸಂತೋಷ್ ಹಾಗೂ ಅನೇಕ ಅಭಿಮಾನಿ ಬಳಗದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.